ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಓಂ ನಮಃ ಶಿವಾಯ ಶಿವಾಯ ನಮಃ. ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಹರೇ ಕೃಷ್ಣ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಮತ್ತು ಗುರುಬಲ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೇಷ ಲಗ್ನದಿಂದ ವೃಶ್ಚಿಕ ರಾಶಿ ಲಗ್ನದವರಿಗೆ ಗುರುಬಲ ಹೇಗಿರುತ್ತೆ ಅಂತ ನಾನು ವಿಶ್ಲೇಷಣೆ ಮಾಡಿದ್ದೀನಿ ಈ ವರ್ಷ. ಯಾರ್ಯಾರು ಆ ವಿಡಿಯೋಗಳನ್ನ ನೋಡಿಲ್ಲ, ಖಂಡಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಅನ್ನು ಹಾಕಿರ್ತೀನಿ. ಅದನ್ನ ಲಿಂಕ್ ಮೂಲಕ ನೀವು ಹೋಗೋದ್ರಿಂದ ಆ ವಿಡಿಯೋಗಳನ್ನ ನೀವು ವೀಕ್ಷಣೆ ಮಾಡ್ಬೋದು. ಈ ವಿಡಿಯೋದಲ್ಲಿ ಧನು ರಾಶಿ ಲಗ್ನದವರ ಮತ್ತು ಮಕರ ರಾಶಿಯವರ ಗುರುಬಲ ಈ ವರ್ಷ ಹೇಗಿರುತ್ತೆ ಅಂತೇಳಿ ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಧನು ರಾಶಿ ಲಗ್ನ, ಈ ವರ್ಷ ನಿಮ್ಮ ರಾಶಿ ಲಗ್ನಕ್ಕೆ ಲಗ್ನಾಧಿಪತಿ ಮತ್ತು ನಾಲ್ಕನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಗುರು ಆರರಲ್ಲಿ ಇರೋದ್ರಿಂದ ಧನಾರ್ಜನೆ ಹೆಚ್ಚಾಗುತ್ತೆ, ಅಂದ್ರೆ ಹಣದ ಹರಿವು ಹೆಚ್ಚಾಗುತ್ತೆ. ಈ ವರ್ಷ ಉದ್ಯೋಗ ಪ್ರಾಪ್ತಿ, ಸ್ಯಾಲರಿಯಲ್ಲಿ ಇನ್ಕ್ರೀಸ್ ಆಗುತ್ತೆ. ಆದ್ರೆ ಆರೋಗ್ಯ ವಿಚಾರದಲ್ಲಿ ನೀವು ತುಂಬಾ ಎಚ್ಚರ ವಹಿಸಬೇಕು. ಎಮೋಷನಲ್ ಆಗಿರೋದ್ರಿಂದ ಎಮೋಷನಲ್ ಪ್ರಾಬ್ಲಮ್ ಜಾಸ್ತಿ ಆಗ್ಬೋದು. ವಿದ್ಯಾಭ್ಯಾಸದಲ್ಲಿ ತೊಂದರೆದಾಯಕ, ಕಾನ್ಸಂಟ್ರೇಷನ್ ಇರೋದಿಲ್ಲ, ಓದಿದ್ದು ನೆನಪಲ್ಲಿ ಇರೋದಿಲ್ಲ. ಆದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಯಾರ್ಯಾರು ಮಾಡ್ತಾ ಇರ್ತೀರಾ, IPSC, SSC, second PUC ನಂತರದ ಹೈಯರ್ ಸ್ಟಡೀಸ್ ಯಾರ್ಯಾರು ಮಾಡ್ತಿರ್ತೀರಾ ಅವ್ರಿಗೆ ಉತ್ತಮವಾಗಿರುತ್ತೆ. ಸೆಕೆಂಡ್ PUC ಮತ್ತು ಅದರ ಒಳಗಿನ ವಿದ್ಯಾಭ್ಯಾಸ ತೊಂದರೆದಾಯಕ ಅಂತ ಹೇಳ್ಬೋದು. ಜಾಬ್ನ ವಿಷಯ ಅಂತ ಬಂದಾಗ ಹೊಸ ಉದ್ಯೋಗ ಅಥವಾ ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತೆ. ಯಾರಿಗೆ ಜಾಬ್ ಇಲ್ಲ ಅವ್ರಿಗೆ ಈ ವರ್ಷ ಉದ್ಯೋಗ ಪ್ರಾಪ್ತಿ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಈ ವರ್ಷ ಧನುರಾಶಿ ಲಗ್ನದವ್ರಿಗೆ ಜಯ ಸಿಗುತ್ತೆ. ಅವರ ಒಂದು ಪ್ರಯತ್ನಕ್ಕೆ ಫಲ ಭಗವಂತ ಈ ವರ್ಷ ಕೊಟ್ಟೇ ಕೊಡ್ತಾನೆ. ಯಾರೇ ನಿಮ್ಗೆ ತೊಂದರೆ ಕೊಡೋಕ್ ಬಂದ್ರೂ ಕೂಡ ಅವರಿಗೆ ನಷ್ಟ, ನಿಮಗೆ ಯಾವುದೇ ರೀತಿ ಅಪಾಯ ಇರೋದಿಲ್ಲ. ಅವ್ರು ನಿಮ್ಮನ್ನ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ವ್ಯವಹಾರ ವಿಷಯ ಅಂತ ನೋಡಿದಾಗ ಲಾಭ ಹೂಡಿಕೆ ಮಾಡೋರಿಗೆ ಕೂಡ ತುಂಬಾ ಒಳ್ಳೆಯ ಲಾಭವನ್ನ ಮಾಡ್ಬೋದು. ಈ ವರ್ಷ ಅವ್ರಿಗೂ ಕೂಡ ಚೆನ್ನಾಗಿರುತ್ತೆ. ಸರ್ವಿಸ್ ಓರಿಯೆಂಟೆಡ್ ಬಿಸ್ನೆಸ್ ಮಾಡೋರಿಗೆ ಇನ್ನೂ ತುಂಬಾ ಒಳ್ಳೆಯದು. ಸ್ವಂತ ಮತ್ತು ಸೇಲ್ಸ್ ಅಂಡ್ ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಇರೋರಿಗೆ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಈ ವರ್ಷ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಎರಡು ಪಟ್ಟು ಲಾಭವನ್ನ ಮಾಡ್ತೀರಾ. ಹೆಚ್ಚು ಗ್ರಾಹಕರನ್ನ ನೀವು ಈ ವರ್ಷ ಆಕರ್ಷಣೆ ಮಾಡ್ತೀರಾ. ಮದುವೆ ವಿಚಾರದಲ್ಲಿ ಮದುವೆ ಜೀವನದಲ್ಲಿ ತೊಂದರೆ ಹೆಚ್ಚು, ಈಗೋ ಕ್ಲಾಶಸ್ ಆಗ್ಬೋದು, ದುಡ್ಡಿನ ವಿಚಾರದಲ್ಲಿ ಜಗಳ, ಎಮೋಷನಲಿ ವೀಕ್ ಆಗ್ತಾ ಹೋಗ್ತೀರಾ ನೀವು, ಎಮೋಷನಲ್ ಪೇನ್ ಆಗ್ಬೋದು, ಮದುವೆ ಆಗಕ್ಕೆ ಅನಾಸಕ್ತಿ, ಶತ್ರುಗಳ ಕಾಟ ಇದ್ದಲ್ಲಿ ಈಗೋ ಕ್ಲಾಶಸ್ ಆಗ್ಬೋದು, ಒತ್ತಡ, ಕೋಪ ಜಾಸ್ತಿ ಆಗುತ್ತೆ. ಆದರೆ ಈ ವರ್ಷ ಶತ್ರುಗಳ ಮೇಲೆ ನೀವು ಜಯವನ್ನ ಸಾಧಿಸ್ತೀರಾ. ಆರೋಗ್ಯ ವಿಚಾರದಲ್ಲಿ ತೊಂದರೆ ತೋರಿಸ್ತಾ ಇದೆ. ಥೈರಾಯ್ಡು, ಬೊಜ್ಜು, ತಲೆಗೆ ಸಂಬಂಧಪಟ್ಟ ಕಾಯಿಲೆಗಳು ಕಾಣಿಸ್ಕೋಬಹುದು, ಹೃದಯದಲ್ಲಿ ಸಮಸ್ಯೆ ಆಗ್ಬೋದು. 13ನೇ ತಾರೀಕು ಜೂನ್ 2024ರಿಂದ 20 ಆಗಸ್ಟ್ 2024ರವರೆಗೆ ಗುರು ಚಂದ್ರನ ನಕ್ಷತ್ರದಲ್ಲಿ ಇರ್ತಾನೆ. ಆಗ ಶತ್ರು ಭಯ, ಒತ್ತಡ, ದೀರ್ಘಕಾಲದ ಅನಾರೋಗ್ಯ ಕಾಡ್ಬೋದು ಅಥವಾ ಸರ್ಜರಿ ಆಗ್ಬೋದು, ವಿಘ್ನ ಬಾಧೆ, ಹಣದ ಖರ್ಚು ಹೆಚ್ಚಾಗ್ತಾ ಹೋಗುತ್ತೆ. ಸಡನ್ ಸಡನ್ ಆಗಿ ನಿಮಗೆ ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಕೆಲವೊಂದು ಅನಗತ್ಯ ವಿಚಾರಗಳು ನಿಮ್ಮ ಜೀವನದಲ್ಲಿ ನೀವು ಎದುರಿಸ್ಬೋದು. ಸೊ ಹಾಗಾಗಿ ಆ 2 ತಿಂಗಳು ನೀವು ತುಂಬಾ ಹುಷಾರಾಗಿರಬೇಕು. ಅಕ್ಕಿಯನ್ನ ದಾನ ಮಾಡ್ಕೊಳ್ಳೋದ್ರಿಂದ ಈ ಯಾವುದೇ ಒಂದು ಎಫೆಕ್ಟ್ ಆಗ್ಬೋದು, ಅದರಿಂದ ನೀವು ಪರಿಹಾರನ ಮಾಡ್ಕೋಬಹುದು. ಅಕ್ಕಿಯನ್ನ ನೀವು ದಾನ ಮಾಡ್ಕೊಳ್ಳಿ. ಶಿವನ ದೇವಸ್ಥಾನಕ್ಕೆ ಹೋಗಿ ಅಕ್ಕಿ ಅಥವಾ ಹಾಲನ್ನ ನೀವು ದಾನ ಮಾಡಿ. ವ್ಯಾಜ್ಯದಲ್ಲಿ ನೀವು ಈಗೋ ಕ್ಲಾಶಸ್ ಮಾಡ್ಕೊಳ್ಳಕ್ ಹೋಗ್ಬೇಡಿ. ಸ್ವಲ್ಪ ನೀವು ಎಮೋಷನ್ ಆಗಿ ಇನ್ನೊಬ್ಬರ ಮೇಲೆ ಮಾತಿಗೆ ಇಳಿದಾಗ ನಿಮ್ಗೆ ತೊಂದರೆದಾಯಕ. ಹಾಗಾಗಿ ಈಗೋ ಕ್ಲಾಶಸ್ ಮಾಡ್ಕೊಳಕ್ ಹೋಗ್ಬೇಡಿ, ಹೆಚ್ಚು ಮಾತನಾಡಕ್ ಹೋಗ್ಬೇಡಿ. ಯಾಕಂದ್ರೆ ಆರನೇ ಮನೆಯನ್ನ ಶತ್ರು ಅಂತ ಹೇಳ್ತೀವಿ. ಗುರು ಆರರಲ್ಲಿ ಇರೋದ್ರಿಂದ ಈ ವರ್ಷ ವ್ಯಾಜ್ಯದಲ್ಲೂ ಕೂಡ ನಿಮ್ಗೆ ಜಯ ಇರುತ್ತೆ. ಆದ್ರೆ ಹೆಚ್ಚಾಗಿ ಎಮೋಷನಲ್ ಆಗೋಕ್ಕೆ ಹೋಗ್ಬೇಡಿ. ಸೊ ಇವಿಷ್ಟು ಧನು ರಾಶಿ ಲಗ್ನದವರ ಗುರುಬಲ ಆಗಿರುತ್ತೆ. ಮುಂದಿನ ರಾಶಿ ನೋಡೋಣ, ಮಕರ ರಾಶಿ ಲಗ್ನ. ಮಕರ ರಾಶಿಯವರಿಗೆ ನಿಮಗೆ 5ರಲ್ಲಿ ಗುರು ಸಂಚಾರ ಆಗ್ತಿರ್ತಕ್ಕಂಥದ್ದು, ಅಂದ್ರೆ ವೃಷಭ ರಾಶಿಯಲ್ಲಿ ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರು ಇರೋದ್ರಿಂದ ನೆಮ್ಮದಿಯ ಜೀವನ ಅಂದ್ರೆ ರಿಲ್ಯಾಕ್ಸೇಷನ್ ಅಂತ ಹೇಳ್ತೀವಿ. ಧಾರ್ಮಿಕ ಭಾವನೆಯಿಂದ ಇರ್ತೀರಾ. ಧಾರ್ಮಿಕ ಕೆಲಸಗಳು, ಶುಭ ಕಾರ್ಯ ಮತ್ತು ಧಾರ್ಮಿಕ ಕೆಲಸಗಳಿಗಾಗಿ ಖರ್ಚು ಜಾಸ್ತಿ ಮಾಡ್ತಾ ಹೋಗ್ತೀರಾ. ಮತ್ತು ಈ ವರ್ಷ ಸೋಂಬೇರಿತನದಿಂದಲೇ ನೀವು ಜೀವನನ ನಡೆಸ್ತಾ ಹೋಗ್ತೀರಾ. ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಸೋಂಬೇರಿತನದಿಂದ, ಅತಿಯಾದ ಮನರಂಜನೆಯಿಂದ ಹಿನ್ನಡೆ ಅಂತ ಹೇಳ್ಬೋದು. ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಸಾಧಾರಣವಾಗಿರುತ್ತೆ. ಮನರಂಜನೆ ಹೆಚ್ಚಾದಷ್ಟು ಓದಿನಲ್ಲಿ ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಮಕರ ರಾಶಿ ಲಗ್ನದವರಿಗೆ ಈ ವರ್ಷ ವಿದ್ಯಾಭ್ಯಾಸ ಸಾಧಾರಣವಾಗಿದೆ. ಉದ್ಯೋಗದಲ್ಲಿ ತೊಂದರೆ, ಭಯ, ಹಣಕಾಸಿನ ಅಭಾವ, ಖರ್ಚು ಜಾಸ್ತಿ, ಉದ್ಯೋಗ ನಷ್ಟವನ್ನು ನೀವು ಅನುಭವಿಸಬೇಕಾಗತ್ತೆ. ಕೊಲೀಗ್ಸ್ ಅಥವಾ ಸಹಪಾಠಿಗಳಿಂದ ನಿಮಗೆ ಕಿರಿಕಿರಿ ಆಗುತ್ತೆ, ಸಪೋರ್ಟ್ ಸಿಗೋದಿಲ್ಲ ಈ ವರ್ಷ. ಜಾಬ್ ಚೇಂಜ್ ಮಾಡಬೇಕು ಅಂತ ನೀವು ಅನ್ಕೊಂತೀರಾ, ಆದ್ರೆ ಚೇಂಜ್ ಮಾಡೋಕ್ಕೂ ಕೂಡ ನಿಮಗೆ ಭಯ ಇರುತ್ತೆ. ಇನ್ನೊಂದು ಜಾಬ್ ಅಂತ ಹೋದಾಗ ಬೇರೆ ಕಡೆ ಅವರು ಸ್ಯಾಲ್ರಿ ಕೊಡ್ತಾರಾ ಅಥವಾ ಅಲ್ಲಿರ್ತಕ್ಕಂತಹ ಸಹಪಾಠಿಗಳು, ಕೊಲೀಗ್ಸು, ಬಾಸು ನಮ್ಗೆ ಸಪೋರ್ಟಿವ್ ಆಗಿರ್ತಾರ ಅನ್ನೋ ಒಂದು ಡೌಟು ನಿಮಗೆ ಕಾಡ್ತಾ ಕಾಡ್ತಾ ಹೋಗುತ್ತೆ. ಹಾಗಾಗಿ ಜಾಬ್ ಬದಲಾವಣೆ ಮಾಡೋದಕ್ಕೂ ಕೂಡ ನಿಮಗೆ ಒಂದು ರೀತಿ ಭಯ ಇರುತ್ತೆ. ಆದ್ರೆ ಆರ್ಕಿಟೆಕ್ಚರು, ಕ್ರಿಯೇಟಿವ್ ಲೈನು ಮತ್ತು cinema, acting, product development, software ಈ ಉದ್ಯೋಗಿಗಳು ಯಾರ್ಯಾರು ಈ ಕ್ಷೇತ್ರದಲ್ಲಿ ಉದ್ಯೋಗ ಮಾಡ್ತಾ ಇರ್ತಾರ ಇವರಿಗೆ ಈ ವರ್ಷ ಹೆಚ್ಚಿನ ಲಾಭ ಇರುತ್ತೆ. ಸ್ವಂತ ಉದ್ಯೋಗದಲ್ಲಿ ನಷ್ಟ, ವ್ಯವಹಾರದಲ್ಲಿ ಕೂಡ ನಷ್ಟ ಅಂತ ಹೇಳ್ತೀವಿ. ಹೂಡಿಕೆ ಮಾಡೋದು ಈ ವರ್ಷ ಸರಿಯಲ್ಲ. ಈ ವರ್ಷ ಸ್ವಂತ ಉದ್ಯೋಗಿಗಳು ಮತ್ತು ವ್ಯವಹಾರ ಯಾರ್ಯಾರು ಮಾಡ್ತಿರ್ತಾರೆ ಅವ್ರಿಗೆ ಈ ವರ್ಷ ಲಾಭ ಮಾಡೋದು ತುಂಬಾ ಕಷ್ಟ.
ಸೇಲ್ಸ್ ಮಾರ್ಕೆಟಿಂಗ್ನವರಿಗೆ ಪ್ರಾರಂಭ ಹಂತದಲ್ಲಿ ನಿಧಾನ, ವಿಘ್ನ ಎದುರಾದರೂ ಕೂಡ ನಂತರ ಸಾಧಾರಣವಾಗಿ ನೀವು ಲಾಭ ಗಳಿಸ್ತಾ ಹೋಗ್ತೀರಾ. ಮದುವೆ ಜೀವನದಲ್ಲಿ ದಾಂಪತ್ಯರಲ್ಲಿ ಪ್ರೀತಿ ಪ್ರೇಮದಲ್ಲಿ ಕಲಹ ಆಗ್ಬೋದು. ಅತಿಯಾದ ಪ್ರೀತಿ ಅಂತ ಹೇಳ್ತೀವಿ, ಅಥವಾ ಕೆಲವೊಮ್ಮೆ ಪ್ರೀತಿ ಇರೋದೇ ಇಲ್ಲ. ಒತ್ತಡ, ಹಣದ ಅಭಾವ ನೀವು ಈ ವರ್ಷ ಅನುಭವಿಸಬೇಕಾಗತ್ತೆ. 13 ಜೂನ್ 2024ರಿಂದ 20 ಆಗಸ್ಟ್ 2024ರವರೆಗೆ ಗುರು ಚಂದ್ರನ ನಕ್ಷತ್ರದಲ್ಲಿ ಇರೋದ್ರಿಂದ ಆ 2 ತಿಂಗಳಲ್ಲಿ ಮಾತ್ರ ಪ್ರೇಮ ವಿವಾಹಕ್ಕೆ ಅನುಕೂಲ. ಮಿಕ್ಕ ಕಾಲಗಳಲ್ಲಿ ನಿಮಗೆ ತೊಂದರೆಯನ್ನ ನೀವು ಅನುಭವಿಸಬೇಕಾಗತ್ತೆ. ಪ್ರೇಮಿಗಳು ಯಾರ್ಯಾರಿದ್ದಾರ ಈ 2 ತಿಂಗಳಲ್ಲಿ ನೀವು ತಂದೆ ತಾಯಿ ಅಥವಾ ಸಂಬಂಧಿಕರ ಹತ್ರ ಮಾತಾಡಿ ಮದುವೆಗೆ ನೀವು ಸಿದ್ಧರಾಗ್ಬೋದು. ಈ 2 ತಿಂಗಳು ನಿಮಗೆ ಪ್ರೇಮ ವಿವಾಹಕ್ಕೆ ಅನುಕೂಲ. ಆರೋಗ್ಯ ವಿಚಾರದಲ್ಲಿ ಸುಧಾರಣೆ ಆಗತ್ತೆ, ವಾಸಿ ಆಗತ್ತೆ. ದೀರ್ಘಕಾಲದ ಯಾವುದಾದ್ರೂ ಕಾಯಿಲೆಯಿಂದ ನೀವು ಬಳಲ್ತಿದ್ರೆ ಈ ವರ್ಷ ರಿಕವರಿ ಆಗುತ್ತೆ. ಅಂದ್ರೆ ಅನಾರೋಗ್ಯ ವಿಚಾರದಲ್ಲಿ ನಿಮಗೆ ಮುಕ್ತಿ ಸಿಗುತ್ತೆ. ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಆದರೂ ಪರವಾಗಿಲ್ಲ, ಭಯ ಪಡಬೇಕಾಗಿಲ್ಲ. 5ನೇ ಮನೆಯನ್ನ ನಾವು ಆರೋಗ್ಯ ಸ್ಥಾನ ಅಂತ ಹೇಳ್ತೀವಿ. ಈ ವರ್ಷ ಹೆಚ್ಚಿನ ಮೇಜರ್ ಇಶ್ಯೂಸು ಆರೋಗ್ಯದಲ್ಲಿ ನಿಮಗೆ ಕಾಣ್ತಾ ಇಲ್ಲ. ಮತ್ತು ಮೆಡಿಟೇಷನ್ನು, ಧಾರ್ಮಿಕ ಭಾವನೆಯನ್ನು ಇಟ್ಕೊಳ್ಳೋದ್ರಿಂದ, ಆಧ್ಯಾತ್ಮಿಕ ಮಾನಸಿಕತೆಯನ್ನ ಇಟ್ಕೊಳ್ಳೋದ್ರಿಂದ ಈ ವರ್ಷ ನಿಮಗೆ ಹೆಚ್ಚಿನ ರಿಲ್ಯಾಕ್ಸೇಷನ್ ಆಗ್ತಾ ಹೋಗುತ್ತೆ. ಮನಸ್ಸು ರಿಲ್ಯಾಕ್ಸ್ ಆದಷ್ಟು ನಿಮ್ಮ ದೇಹಕ್ಕೂ ಕೂಡ ಒಳ್ಳೆಯದು. ಇನ್ನು ಈ ವರ್ಷ ಸಂತಾನ ಭಾಗ್ಯ ವಿಚಾರದಲ್ಲಿ ಮಕ್ಕಳಾಗದಿದ್ದವರಿಗೆ ಈ ವರ್ಷ ಸಂತಾನ ಭಾಗ್ಯ ಉಂಟಾಗುತ್ತೆ. 5ನೇ ಮನೆಯನ್ನ ಮಕ್ಕಳು ಅಂತ ಹೇಳ್ತೀವಿ, ಗುರುವನ್ನ ನಾವು ಸಂತಾನ ಕಾರಕ ಅಂತ ಹೇಳ್ತೀವಿ. ಸೊ ಗುರು 5ನೇ ಮನೆಯಲ್ಲಿ ಇರೋದ್ರಿಂದ ಈ ವರ್ಷ ಮಕರ ರಾಶಿ ಲಗ್ನದವರಿಗೆ ಸಂತಾನ ಪ್ರಾಪ್ತಿ. ವ್ಯಾಜ್ಯದಲ್ಲಿ ನಿಮಗೆ ನಷ್ಟ, ಕಿರಿಕಿರಿಯನ್ನ ನೀವು ಅನುಭವಿಸಬೇಕಾಗತ್ತೆ. ಇವಿಷ್ಟು ಮಕರ ರಾಶಿ ಲಗ್ನದವರ ಮತ್ತು ಧನು ರಾಶಿ ಲಗ್ನದವರ ಗುರುಬಲ ಕಾರ್ಯಕ್ರಮ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವೆಲ್ಲರೂ ಭೇಟಿಯಾಗೋಣ. ಮುಂದಿನ ವಿಡಿಯೋದಲ್ಲಿ ಕುಂಭ ರಾಶಿ ಲಗ್ನದವರ ಮತ್ತು ಮೀನರಾಶಿ ಲಗ್ನದವರ ಗುರುಬಲ ಈ ವರ್ಷ ಹೇಗಿರುತ್ತೆ ಅಂತ ನೋಡೋಣ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ. ಹರೇ ಕೃಷ್ಣ, ಕೃಷ್ಣಾರ್ಪಣಮಸ್ತು.